ನಾವೆಲ್ಲ ಪ್ರೀತಿಯಿಂದ ಇವತ್ತು ಇಷ್ಟೊಂದು ಸುಖವಾಗಿ ಜೀವನ ಮಾಡ್ತಾ ಇದ್ದೀವಿ ಅಂದ್ರೆ ಅದು ತಾಯಿ ತಂದೆಯರ ಸೇವೆ ಮಾತ್ರ. ಅವರಿಲ್ಲದೆ ಜಗತ್ತಿಲ್ಲ, ಅವರಿಲ್ಲದೆ ಬದುಕಿಲ್ಲ, ಅವರಿಲ್ಲದೆ ಮಕ್ಕಳಾದ ನಮಗೆ ಭವಿಷ್ಯವಿಲ್ಲ. ಯಾಕೆಂದ್ರೆ ತಾವು ನೆಲದಲ್ಲಿ ಮಲಗುವಾಗ ತೇವವಾದ ನೆಲದಲ್ಲಿ ಅವರು ಮಲಗಿ ಬೆಚ್ಚನೆಯ ಜಾಗದಲ್ಲಿ ನಮ್ಮನ್ನು ಮಲಗಿಸಿ ದೊಡ್ಡವನನ್ನಾಗಿ ಮಾಡ್ತಾಳೆ. ಆದ್ರೆ ಯಾವುದೇ ನಿರೀಕ್ಷೆ ಇಟ್ಕೊಳ್ಳೋದಿಲ್ಲ ಅಪ್ಪ ಅವ್ವ. ತಂದೆ ತಾಯಿಗಳಿಗೆ ಬೇಕಾಗಿರೋದೇನೋ, ಮಗ ಒಳ್ಳೆಯವನಾಗಿರ್ಬೇಕು, ಮಗಳು ಒಳ್ಳೆಯವಳಾಗಿರ್ಬೇಕು ಅನ್ನೋದೊಂದೇ ಆ ತಾಯಿ ತಂದೆಗೆ ಇರತಕ್ಕಂಥ ಒಂದು ಆಸೆ. ಆದ್ರೆ ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ? ತಾಯಿ ಮಾತನ್ನ ತಿರಸ್ಕಾರ ಮಾಡ್ತಾ ಇದ್ದೀವಿ, ತಂದೆ ಮಾತನ್ನ ತಿರಸ್ಕಾರ ಮಾಡ್ತಾ ಇದ್ದೀವಿ. ನೋಡಿ, ಅವರನ್ನು ಒಬ್ಬೊಬ್ಬರನ್ನೇ ಬಿಟ್ಟು ದೂರದ ಎಲ್ಲೋ ಹೋಗಿ ನಾವು ಜೀವನ ಮಾಡ್ತಾ ಇದ್ದೀವಿ. ತಾಯಿ ತಂದೆ ಹೇಳೋರಿಲ್ಲ, ಕೇಳೋರಿಲ್ಲ, ಅವಳಿಗೆ ಆರೋಗ್ಯ ಸರಿ ಇದೆಯಾ ಇಲ್ವಾ ಅಂತ ಕೇಳೋರಿಲ್ಲ. ನಿನ್ನೆ ಒಂದು ಟಿವಿನಲ್ಲಿ ನೋಡ್ತಾ ಇರುವಾಗ ಒಬ್ಬ ಹುಡುಗಿ ಒಂದು ಮುದುಕಿಗೆ ಕಾಲ್ ಕಾಲಲ್ಲಿ ಜಾಡ್ಸಿ ಜಾಡ್ಸಿ ಒದಿತಾ ಇದ್ಲು, ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು ಅಂತ. ಯಾಕೆಂದ್ರೆ ಆ ತಾಯಿ ಮನೇಲಿ ಮಾಡ್ಕೊಂಡ್ಲು ಅಂದ್ರೆ ವಯಸ್ಸಾಗಿತ್ತು, ಒಂಚೂರು ಗಲೀಜು ಮಾಡ್ಕೊಂಡ್ಬಿಟ್ಟವಳೆ. ಆದ್ರೆ ಅವ್ರು ಸೇವೆ ಮಾಡಿದ್ರೆ ಎಷ್ಟು ಒಳ್ಳೇದಾಗಿರ್ತಿತ್ತಲ್ವಾ, ಅಲ್ವರ್ವ? ಅದಕ್ಕಾಗಿ ತಾಯಿ ತಂದೆಯರನ್ನ ಮರೆತರೆ ಈ ಜಗತ್ತಿನಲ್ಲಿ ಯಾವುದು ನಮಗೆ ಪವಿತ್ರವಾಗಿ ಕಾಣೋದಿಲ್ಲ. ಭಗವಂತನೂ ಕೂಡ ಅಷ್ಟೇ, ತಾಯಿಯನ್ನೇ ಪ್ರೀತಿಸಿದವನು, ತಾಯಿಯಿಂದಲೇ ಅವನಿಗೆ ಪುಣ್ಯ ಸಿಕ್ಕಿದ್ದಂಥದ್ದು. ನಾವು ಕೂಡ ತಾಯಿ ತಂದೆಯರನ್ನ ಅಪರಿಮಿತವಾಗಿ ಪೂಜಿಸಬೇಕು, ಪ್ರೀತಿಸಬೇಕು. ಕಡೆಗಳಿಗೆನಲ್ಲಿ ಅವ್ರ ಕಣ್ಣಾಲಿಗಳಲ್ಲಿ ನೀರು ಬರ್ದಾಗ ನೋಡ್ಕೊಳ್ಬೇಕು. ನೋಡಿ, ನಿಮಗೆ ಚಪ್ಪಲಿ ಇಲ್ಲ ಅಂದ್ರೆ ಒಂದೇ ಉಸಿರು ಓಡೋಗಿ ನನ್ನ ಮಗನಿಗೆ ಚಪ್ಪಲಿ ಇಲ್ಲ ಅಂತ ತಕೊಡ್ತಾರೆ ತಾಯಿ ತಂದೆ. ಅಂಗಿ ಇಲ್ಲ ಅಂದ್ರೆ ನನ್ನ ಮಗ ಅಂಗಿ ಇಲ್ದೇನೆ ನಿಂತವ್ನಿ ಅಂತ ತಕೊಡ್ತಾಳೆ. ಆದ್ರೆ ನೀವು ಮುಷ್ಟಾನ್ನವನ್ನು ಉಣ್ತಾ ಇದ್ದೀರಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ. ಅಪ್ಪ ಅಮ್ಮ ಇಲ್ಲಿ ಹಳ್ಳಿಗಾಡಿನಲ್ಲಿ ಹಸಿವಿನಿಂದ ಸಾಯ್ತಾ ಇರುವಾಗ ಆ ತಾಯಿ ತಂದೆ ನೆನಪಾಗ್ಲಿಲ್ವೇ ನಿಮಗೆ? ನೆನಪಾಗ್ಲಿಲ್ವಪ್ಪ? ರೋಡ್ ರೋಡಲ್ಲಿ ಹುಟ್ಟದಬ್ಬ ಮಾಡ್ಕತ್ತೀವಿ ನಾವು. ಎಣ್ಣೆ ಬಾಟ್ಲಿ ಏನು ಬಾಡು, ಬಿರಿಯಾನಿ ಕಟ್ಸ್ಕೊಂಡು ರೋಡ್ ರೋಡಲ್ಲಿ ನಿಂತ್ಕೊಂಡು ಅಥವಾ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಹೋಗಿ ಆ ಹುಟ್ಟದಬ್ಬವನ್ನ ಮಾಡ್ಕೊಳ್ತೀವಿ. ಆದ್ರೆ ಮನೇಲಿ ತಂದೆ ತಾಯಿಗಳಿದ್ದಾರೆ ಅನ್ನೋದು ಒಂಚೂರು ನೆನಪಿಗೆ ಬರೋದಿಲ್ವೇ ನಮಗೆ?
ಸಾವಿರಾರು ರೂಪಾಯಿ ಸ್ನೇಹಿತರಿಗೆ ಕುಡಿಸಿ ತಿನ್ನಿಸಿ ಎಲ್ಲನ ಹಾಳು ಮಾಡ್ತೀವಿ. ಆದ್ರೆ ತಾಯಿ ತಂದೆಯರಿಗೆ ಒಂದು ಹಣ್ಣು ಹಿಡ್ಕೊಂಡು ಹೋಗ್ಬೇಕು, ಅವ್ರಿಗೊಂದು ಪ್ರೀತಿ ಅದೇ, ಅವ್ರಿಗೊಂದು ಮನಸ್ಸದೇ ಅಂತ ಯಾಕೆ ನಮ್ಮ ಜನಕ್ಕೆ ಮನಸ್ಸು ಬರೋದಿಲ್ಲ? ಅದಕ್ಕಾಗಿ ನಾವೆಲ್ಲ ಕಲ್ತ್ಕೊಳ್ಬೇಕಾದದ್ದೆಷ್ಟು? 1000 ದೇವರನ್ನ ಪೂಜಿಸಿದರೂ ತಾಯಿ ತಂದೆ ಕೊಡುವಷ್ಟು ದೊಡ್ಡ ಶಕ್ತಿ ಇನ್ಯಾರು ಕೊಡ್ಲಿಕ್ಕಾಗೋದಿಲ್ಲ ಅಂತ. ಅದಕ್ಕೆ ಹೇಳ್ತಾರೆ, ಅಮ್ಮ, ಈ ಜಗತ್ತಿನಲ್ಲಿ ನೀನೇ ದೇವರು. ಅಪ್ಪ, ನಿನ್ನ ಬೆವರಿನ ಹಂಗಿನಿಂದ ನಾವು ಬದುಕ್ತಾ ಇದ್ದೇವೆ ನನ್ನಪ್ಪ. ನೀನೇ ನಮ್ಮ ಪಾಲಿಗೆ ದೇವರು, ನೀನೇ ನಮ್ಮ ಪಾಲಿಗೆ ದೇವರು, ನೀನೇ ನನ್ನ ಪಾಲಿಗೆ ದೇವರು. ಅದಕ್ಕಾಗಿ ಹೇಳೋಣ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಎತ್ತ ತಾಯಿ ತಂದೆಗಳಿಗೆ ಯಾರು ಸಕಲ ಗೌರವಗಳನ್ನು ಕೊಡ್ತಾರೋ ಅವನೇ ನಿಜವಾದ ಶ್ರೀಮಂತ, ಅವನೇ ನಿಜವಾದ ಮನುಷ್ಯ. ಯಾರು ಅವರನ್ನು ಮರಿತಾರೋ, ಏನಾದ್ರೂ ಅಪ್ಪ ಅಮ್ಮ ಬೋದ್ಬಿಟ್ರೆ ಓಡೋಕ್ ನೇಣಾಕೊಳ್ಳೋದು ಅಲ್ವಾ, ಔಷಧಿ ಕುಡಿದು ಬಿಡೋದು. ಹೋಗ್ರಿ, ನಿಮ್ಮ ಹಣಪಾಡು. ಹೋದ್ ಮೂರೇ ದಿನಕ್ಕೆ ಒಳ್ಳೊಳ್ಳೆ ಊಟ ಮಾಡ್ಕೊಂಡು ತಿಂತಾರೆ. ಯಾರು ನಿಮ್ಗೋಸ್ಕರ ಕಾಯ್ದಿಲ್ಲ. ಜಗತ್ತು ಅದ್ರ ಪಾಡ್ಗೆ ಅದು ಹೋಗ್ತಾ ಇರ್ತದೆ. ಇಲ್ಲಿಗೆ ಬಂದಿದ್ದೀಯಾ, ಒಂದಷ್ಟು ಸೇವೆ ಮಾಡಬೇಕು. ನಿನ್ ತಾಯಿ ತಂದೆ ಸೇವೆ ಮಾಡು, ಗ್ರಾಮದ ಸೇವೆ ಮಾಡು, ಆ ಭಗವಂತನ ಸೇವೆ ಮಾಡು. ಏನಕ್ಕೆ ಸಾಯುವಂತ ನಿರ್ಧಾರ ನಿಮಗೆ? ಅಪ್ಪ ಅವ್ವ ಬೈಲೇಬಾರ್ದ? ಅವ್ರೇನು ಅನ್ಲೇಬಾರ್ದ? ಹಾಗಾಗಿ ಈ ದುಡುಕಿನ ನಿರ್ಧಾರವನ್ನು ನಾವು ಮಾಡಬಾರ್ದು ಎಂಬುದಾಗಿ ಹೇಳ್ತಾ, ಮನಸ್ಸನ್ನ ಗಟ್ಟಿಯಾಗಿಟ್ಟುಕೊಳ್ಳಿ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ. ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಒಬ್ಬ ಶಿಲ್ಪಿ ಒಂದು ಕಲ್ಲನ್ನ ತಂದಂತೆ ನೋಡಿ, ಒಂದು ವಿಗ್ರಹವನ್ನಾಗಿ ಮಾಡ್ಲಿಕ್ಕೆ. ಆ ಕಲ್ಲಿಗೆ ಹೇಳದ್ನಂತೆ, ಅಯ್ಯ ಕಲ್ಲೇ, ನೀನು ಕಾರ್ಗಲ್ಲು, ನಿನಗೆ ಯಾವ ಆಕಾರ ಇಲ್ಲ, ನಾನು ಸಾವಿರಾರು ಉಳಿಯೇಟನ್ನು ಹೊಡಿತೀನಿ, ನೀನು ಮೂರ್ತಿಯಾಗಿ ಮಾಡ್ತೀನಿ, ನಿನಗೆಲ್ಲರೂ ಬಂದು ಕೈ ಮುಗಿತಾರೆ, ಎಲ್ಲರೂ ನಿನಗೆ ಗೌರವ ಕೊಡ್ತಾರೆ, ಎಲ್ಲರೂ ನಿನಗೆ ಪೂಜೆ ಪುನಸ್ಕಾರ ಮಾಡ್ತಾರೆ. ನಾನು ಹೊಡೆಯುವ ಏಟನ್ನು ನೀನು ಸಹಿಸ್ಕೊಳ್ತೀಯಪ್ಪ ಅಂತ ಆ ಶಿಲ್ಪಿ ಕಲ್ಲಿಗೆ ಹೇಳಿದ್ನಂತೆ ನೋಡಿ. ಆ ಕಲ್ಲು ಹೇಳ್ತಂತೆ, ಆಯ್ತು ಹೊಡಿಯಪ್ಪ, ಎಷ್ಟು ಬೇಕಾದ್ರೂ ನನಗೆ ಆ ಹುಳಿ ಏಟನ್ನು ಹೊಡಿ, ನಾನು ಸಹಿಸ್ಕೊಳ್ತೀನಿ ಅಂತ ಹೇಳುವಾಗ ಒಂದು ದಿನ, ಎರಡು ದಿನ, ಮೂರು ದಿನ ಸಹಿಸ್ಕೊಳ್ತು. ನಾಲ್ಕನೇ ದಿನಕ್ಕೆ ಆ ಕಲ್ಲು ಢಮ್ಮನೆ ಹೊಡೆದೋಯ್ತಂತೆ ನೋಡಿ. ಅದನ್ನೇನ್ ಮಾಡಿದ್ರು? ಚಪ್ಪಲಿ ಬಿಡೋ ಜಾಗಕ್ಕೆ ತಕೊಂಡೋಗಿ ಇದು ವೇಸ್ಟ್ ಆದ ಕಲ್ಲು ಅಂತೇಳಿ ಬಿಟ್ಬಿಟ್ರು. ಆ ಶಿಲ್ಪಿ ಮತ್ತೊಂದು ಕಲ್ಲನ್ನ ತಂದು ಹೇಳಿದ್ನಂತೆ ಶಿಲ್ಪಿ ಆ ಕಲ್ಲಿಗೆ, ಕಲ್ಲೇ, ನಿನ್ನನ್ನ ವಿಗ್ರಹವನ್ನಾಗಿ ಮಾಡ್ತೀನಿ, ನೀನು ಹಲವಾರು ಉಳಿಯೇಟುಗಳನ್ನ ಸಹಿಸ್ಕೋ, ನೀನು ವಿಗ್ರಹ ಆಗ್ತೀಯ, ಮೂರ್ತಿ ಆಗ್ತೀಯ ಅಂದಾಗ ಆ ಕಲ್ಲು ಏಟನ್ನ ಸಹಿಸ್ಕೊಳ್ತು. ಒಂದು ವರ್ಷದ ನಂತರ ಆ ಮೂರ್ತಿಯನ್ನಾಗಿ ಮಾಡಿದಂತ ವಿಗ್ರಹವನ್ನ ದೇವಸ್ಥಾನದ ಗರ್ಭಗುಡಿಯಲ್ಲಿಟ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಪೂಜೆಯನ್ನ ಮಾಡ್ತಾ ಇದ್ದಾರಂತೆ ನೋಡಿ. ಆಗ ಚಪ್ಪಲಿ ಬಿಡು ಜಾಗದಲ್ಲಿತ್ತಲ್ಲ ಕಲ್ಲು, ಆಗ ಕಣ್ಣೀರಾಗ್ತಾ ಹೇಳ್ತಾ ಇತ್ತಂತೆ, ಏನಂತ? ಅಯ್ಯೋ, ನಾನು ಹುಳಿ ಏಟನ್ನ ಸಹಿಸ್ಕೊಂಡಿದ್ರೆ ನಾನು ಈ ರೀತಿ ವಿಗ್ರಹ ಹಾಕ್ತಿದ್ನಲ್ಲ, ನನ್ನನ್ನು ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟವರಲ್ಲ ಅಂತ. ವಾ ಬಂಧುಗಳೇ, ನೀವು ಅರ್ಥ ಮಾಡ್ಕೊಳ್ಬೇಕಾದದ್ದಿಷ್ಟು, ಯಾರು ಏನಾದ್ರೂ ಅನ್ಲಿ, ಕೊಂಕು ಮಾತುಗಳನ್ನ ಆಡ್ಲಿ, ನಿಮ್ ಬಗ್ಗೆ ಕೆಟ್ಟ ಮಾತಾಡ್ಲಿ, ಅಥವಾ ನಿಮ್ ಬಗ್ಗೆ ಯಾವ್ದಾದ್ರು ಒಳ್ಳೆ ಮಾತನ್ನೇ ಆಡ್ಲಿ, ನಿಮ್ಮ ತಂದೆ ತಾಯಿಗಳ ಬೈಲಿ, ಎಲ್ಲವನ್ನು ಸಹಿಸ್ಕೊಳ್ಳಿ, ಕೊನೆಗೊಂದು ದಿನ ನೀವು ದೊಡ್ಡವರಾಗ್ತೀರಿ. ಅದಕ್ಕೆ ನಮ್ಮ ಪರಮ ಪೂಜ್ಯ ಜಗದ್ಗುರು ಶಿವಕುಮಾರ್ ಸ್ವಾಮೀಜಿಗಳು ಹೇಳ್ತಾರೆ, ದೊಡ್ಡವರಾಗ್ಲಿಕ್ಕೆ ನೀವು ಯೋಚನೆ ಮಾಡಬೇಡಿ, ಒಳ್ಳೆ ಕೆಲಸವನ್ನ ಮಾಡಿ ನೀವಾಗಿದ್ ನೀವೇ ದೊಡ್ಡವರಾಯ್ತೀರಿ ಅಂತೇಳಿ. ಎಂತ ಅದ್ಭುತವಾದ ಮಾತು. ಅದಕ್ಕೆ ಕೊಂಕು ಮಾತುಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ, ಚಾಡಿ ಮಾತನ್ನ ಕೇಳಬೇಡಿ, ತಂದೆ ತಾಯಿಗಳ ಸೇವೆಯನ್ನ ಮಾಡಿ. ಅಣ್ಣ ತಮ್ಮದಿರು ನಾಲ್ಕು ಜನ ಇದ್ರೆ ನಾಲ್ಕು ಜನ ಅವನ್ನ ಪ್ರೀತಿಸಿ, ಅಪ್ಪನ್ನ ಪ್ರೀತಿಸಿ, ಎಲ್ಲರೂ ಕರ್ಕೊಂಡೋಗಿ ಊಟಕ್ಕೆ ಹಾಕಿ. ಆ ದೇವರೇ ನಿಮಗೆ ಸಾಕ್ಷಾತ್ ಆ ಸಾಕ್ಷಾತ್ಕಾರವನ್ನ ಕೊಡ್ತಾನೆ ನಿಮಗೆ. ಇದೇ ನಾನು ಕೇಳುವಂತ ಒಂದು ಪುಣ್ಯದ ಮಾತು. ಎಲ್ಲರಿಗೂ ಒಳ್ಳೇದಾಗ್ಲಿ.